Suhanasayyad ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸರಿಗಮಪ ಸೀಸನ್ 13ರಲ್ಲಿ ಇದ್ದಂಥ ಸುಹಾನಾ ಸಯ್ಯದ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅದಕ್ಕೆ ಕಾರಣ ಏನು ಅನ್ನೋದಾದ್ರೆ, ಹಿಂದೂ ಭಕ್ತಿಗೀತೆಯನ್ನ ಬುರ್ಕಾ ಹಾಕಿಕೊಂಡು ಹಾಡೋದ್ರ ಮುಖಾಂತರವಾಗಿ ಮುಸ್ಲಿಂ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಿದ್ರು ಸುಹಾನಾ. ಅವತ್ತು ದಿಟ್ಟತನ ತೋರಿದ್ದಂಥ ಸುಹಾನರನ್ನ ಕನ್ನಡದ ಜನತೆ ಕೈ ಹಿಡಿದಿದ್ರು. ಅವರ ಹಾಡನ್ನ ಕೇಳಿ ಎಲ್ಲರೂ ಕೂಡ ತಲೆದೂಗಿದ್ರು. ಸಂಗೀತ ಪ್ರೇಮಿಗಳ ಹೃದಯವನ್ನ ಗೆದ್ದಿದ್ರು ಸುಹಾನಾ ಸಯ್ಯದ್. ಇದೀಗ ಸುಹಾನಾ ಮದುವೆ ಆಗಿದ್ದಾರೆ. ಅದು ಕೂಡ 16 ವರ್ಷಗಳ ಕಾಲ ಪ್ರೀತಿಸಿದಂತ ಹುಡುಗನನ್ನೇ ಮದುವೆ ಆಗಿದ್ದಾರೆ. ಆದ್ರೆ ವಿಚಾರ ಏನು ಅಂತ ಅಂದ್ರೆ, ಹಿಂದೂ ಹುಡುಗನನ್ನ ಮನಸಾರೆ ಪ್ರೀತಿಸಿದ್ರು. ಅವ್ರಿಗೂ ಕೂಡ ಕಲೆಯಲ್ಲಿ ಆಸಕ್ತಿ ಇದೆ, ರಂಗಕರ್ಮಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸುಹಾನಾ ಮತ್ತು ಅವರು ಜಾತಿಯನ್ನ ಮೀರಿ, ಧರ್ಮವನ್ನ ಮೀರಿ ಪ್ರೀತಿಯನ್ನ ಮಾಡಿದ್ರು. 16 ವರ್ಷಗಳ ಪ್ರೀತಿಗೆ ಯಾವುದೇ ಜಾತಿ, ಯಾವುದೇ ಧರ್ಮ ಅಡೆತಡೆಗಳು ಬಂದಿಲ್ಲ. ಇವತ್ತು ಅವರ ಮದುವೆ ಸರಳವಾಗಿ ನೆರವೇರಿತು. ಆದ್ರೆ ಇದೇ ಸಂದರ್ಭದಲ್ಲಿ ಸುಹಾನಾ ಕಣ್ಣೀರು ಹಾಕಿದ್ದಾರೆ. ಅವರ ಫ್ಯಾಮಿಲಿಯವರು ಅವರನ್ನ ಸಮಾಧಾನ ಮಾಡಿದ್ದಾರೆ. ಸುಹಾನಾ ಮದುವೆ ಹೇಗ್ ನಡೀತು, ಎಲ್ಲಿ ನಡೀತು, ಕಣ್ಣೀರು ಹಾಕಿದ್ ಯಾಕೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅಂದ್ರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈಗ ನಟಿ ಮಿಸ್ನಿಂದ ಮಿಸಸ್ ಆಗಿದ್ದಾರೆ ಸುಹಾನಾ. ಇವರು ನಟಿಯೂ ಕೂಡ ಹೌದು, ಹಾಡುಗಾರ್ತಿಯೂ ಕೂಡ ಹೌದು. ಪ್ರತಿ ಜೀವಿಯ ಅನ್ವೇಷಣೆ ಪ್ರೇಮಕ್ಕಾಗಿಯೇ, ಪ್ರತಿ ಜೀವಿಯ ನಿರೀಕ್ಷೆ ಪ್ರೇಮಕ್ಕಾಗಿಯೇ. ಪ್ರೇಮಕ್ಕೆ ಕಾರಣ ಇಲ್ಲ, ಈ ಪ್ರೇಮ ಅನಂತ ದೂರದ ಸುದೀರ್ಘ ಪ್ರಯಾಣ. ಪ್ರೇಮಕ್ಕೆ ಯಾವ ಮಿತಿ ಇಲ್ಲ ಎಂಬುದಕ್ಕೆ ನಾವೇ ಸಾಕ್ಷಿ ಅನ್ನೋದನ್ನ ಸುಹಾನಾ ಹೇಳ್ಕೊಂಡಿದ್ದಾರೆ. ಹೃದಯಗಳ ಭಾಷೆ ಎಲ್ಲವನ್ನ ಮೀರಿದ್ದು. ಪ್ರತಿ ಸವಾಲು, ಪ್ರತಿ ಸಂಶಯ ಮತ್ತು ಪ್ರತಿ ಭಯದ ಮೌನದಲ್ಲಿಯೂ ನಮ್ಮನ್ನ ಹಿಡಿದಿಟ್ಟಿದ್ದು ಪ್ರೀತಿ. ಇಂದು ನಮ್ಮ ಗುಟ್ಟನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇವೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಸುಹಾನಾ ಕೆಲವು ದಿನಗಳ ಹಿಂದೆ ಪೋಸ್ಟ್ ಒಂದನ್ನ ಹಾಕಿದ್ರು. ಈ ಪೋಸ್ಟ್ ಸಾಕಷ್ಟು ಚರ್ಚೆಗೆ ಒಳಗಾಗಿತ್ತು. ಆಗ್ಲೇ ಗೊತ್ತಾಗಿದ್ದು ಸುಹಾನಾ ಮದುವೆ ಆಗ್ತಾ ಇದ್ದಾರೆ, ಅದು ಕೂಡ ಪ್ರೀತಿ ಮಾಡಿದಂತ ಹುಡುಗನನ್ನೇ ಅಂತ. ಆದ್ರೆ ಸುಹಾನಾ ಎಲ್ಲಿಯೂ ಕೂಡ ಹೇಳ್ಕೊಂಡಿರ್ಲಿಲ್ಲ ತಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ಇದೀಗ ಅವರು ಪ್ರೀತಿ ಮಾಡ್ತಾ ಇದ್ದಂತ ನಿತಿನ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ನೀನೇ ರಾಮ ನೀನೇ ಶ್ಯಾಮ ಅಂತ ಜೀ ಕನ್ನಡ ಚಾನೆಲ್ನಲ್ಲಿ ಸರಿಗಮಪ ಹಾಡು ಹಾಡ್ತಾ ಖ್ಯಾತಿ ಗಳಿಸಿದ್ದ ಸುಹಾನಾ ಸಯ್ಯದ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅದು ಕೂಡ ಹಿಂದೂ ಹುಡುಗ ನಿತಿನ್ ಅನ್ನ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಮತ್ತು ಇವರ ಮದುವೆ ಇಡೀ ದೇಶಕ್ಕೆ, ಇಡೀ ಊರಿಗೆ, ಪ್ರತಿಯೊಬ್ಬ ಜನತೆಗೂ ಕೂಡ ಒಂದು ಸಂದೇಶವನ್ನ ನೀಡಿದೆ. ಮದುವೆಯಲ್ಲೂ ಕೂಡ ಸಂದೇಶವನ್ನ ನೀಡಿದಂತ ಈ ಪ್ರೇಮಿಗಳಿಗೆ ಇದೀಗ ಎಲ್ಲರೂ ಬಹುಪರಾಕ್ ಹೇಳ್ತಾ ಇದ್ದಾರೆ. ಹೌದು, ರಾಷ್ಟ್ರಕವಿ ಕುವೆಂಪು ಅವರ ಆಶಯದಂತೆ ಮಂತ್ರ ಮಾಂಗಲ್ಯದ ಮುಖಾಂತರವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಬೆಂಗಳೂರಿನ ಕನಕಪುರ ರಸ್ತೆಯ ಖಾಸಗಿ ರೆಸಾರ್ಟ್ನಲ್ಲಿ ಸುಹಾನಾ ಸಯ್ಯದ್ ಮತ್ತು ನಿತಿನ್ ಪರಸ್ಪರ ಹಾರ ಬದಲಿಸಿಕೊಂಡು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ವಿವಾಹಕ್ಕೆ ನಿತಿನ್, ಸುಹಾನಾ ಸಯ್ಯದ್ ಕುಟುಂಬಸ್ಥರು ಹಾಗೂ ಆಪ್ತರು ಮಾತ್ರ ಭಾಗವಹಿಸಿದ್ರು.
ಮುಸ್ಲಿಂ ಧರ್ಮದ ಸುಹಾನ ಅವರು ನೀನೇ ರಾಮ ನೀನೇ ಶ್ಯಾಮ ಅಂತ ರಾಮನನ್ನ ಸ್ತುತಿಸುವ ಹಾಡು ಹಾಡಿದ್ದು ಮುಸ್ಲಿಮರ ವಿರೋಧಕ್ಕೆ ಕಾರಣವಾಗಿತ್ತು. ಆ ವಿವಾದ ಸಿಕ್ಕಾಪಟ್ಟೆ ಚರ್ಚೆಗೂ ಕೂಡ ಕಾರಣವಾಗಿತ್ತು. ಹಾಗಾಗಿ ಸುಹಾನ ಅವರು ಹಿಂದೂ ಆಗಿ ಕನ್ವರ್ಟ್ ಆಗ್ತಾರಾ, ಹಿಂದೂ ಧರ್ಮದಂತೆಗೆ ಮದುವೆ ಆಗಿದ್ದಾರಾ, ಮುಸ್ಲಿಂ ಧರ್ಮದಂತೆಗೆ ಮದುವೆ ಆಗಿದ್ದಾರಾ ಅನ್ನುವಂಥ ಪ್ರಶ್ನೆ ಅನೇಕರಲ್ಲಿ ಇತ್ತು. ಸುಹಾನ ಈ ಹಿಂದೆಯೂ ಪ್ರತಿಪಾದಿಸಿದ್ದು ಎಲ್ಲವೂ ಒಂದೇ ಧರ್ಮ, ಎಲ್ಲ ದೇವರು ಒಬ್ಬನೇ, ಧರ್ಮವೇ ದೇವರು, ದೇವರೇ ಧರ್ಮ, ಒಂದೊಂದು ಧರ್ಮ ಇದೆ, ಆ ಧರ್ಮಕ್ಕೊಂದೊಂದು ದೇವರಿದೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ ಅಂತ ಹೇಳಿದ್ರು. ಹಾಡೇ ನನ್ನ ದೇವರು, ಹಾಡೇ ನನ್ನ ಧರ್ಮ ಅನ್ನೋದನ್ನು ಕೂಡ ಹೇಳಿದ್ರು. ಕುವೆಂಪು ಅವರ ಆಶಯದಂತೆ ಯಾಕೆ ಈ ಜೋಡಿ ಮದುವೆ ಆಯಿತು ಅಂತಂದ್ರೆ ಕುವೆಂಪು ಅವರ ಆಶಯ ಕೂಡ ಇದೇನೆ. ಜಾತಿ ಧರ್ಮಕ್ಕೂ ಮೀರಿದ್ದು ಪ್ರೀತಿ ಮತ್ತು ಮನುಷ್ಯರೇ ಒಂದು ಪ್ರೀತಿ, ಮನುಷ್ಯರೇ ದೇವರು, ಮನುಷ್ಯರನ್ನ ಗೌರವಿಸಬೇಕು. ದೇವರು ಹಾಗೇನೆ ಧರ್ಮ ಅಂತ ಯಾವಾಗ ನಾವು ಹಿಂದೆ ಹೋಗ್ತೀವೋ ಆಗ ಜೀವನ ಅಥವಾ ಸಮಾಜ ಹಾಳಾಗತ್ತೆ. ಎಲ್ಲರಲ್ಲಿ ನಾವು ಒಂದಾಗಿರ್ಬೇಕು, ಎಲ್ಲರಲ್ಲೂ ದೇವರನ್ನ ಕಾಣಬೇಕು ಅನ್ನೋದು ಕುವೆಂಪು ಅವರ ಆಚಾರ ವಿಚಾರ. ಈ ಧರ್ಮ ಇವೆಲ್ಲವನ್ನ ವಿರೋಧಿಸಿದವರು ಕುವೆಂಪು, ಎಲ್ಲರಲ್ಲೂ ಪ್ರೀತಿಯನ್ನು ಬಿತ್ತಿದವರು ಕುವೆಂಪು. ಈ ಕಾರಣಕ್ಕೆ ಕುವೆಂಪು ಅವರ ಆಶಯದಂತೆ ಸುಹಾನ ಮದುವೆ ಆಗಿದ್ದಾರೆ. 16 ವರ್ಷಗಳ ಪ್ರೀತಿ, ಸಾಕಷ್ಟು ಅಡಚಣೆಗಳು ಬಂದಿದೆ. ಮೊದಲಿಗೆ ಫ್ಯಾಮಿಲಿಯಲ್ಲಿ ಹೇಳ್ಕೊಂಡಾಗ ವಿರೋಧವೂ ಕೂಡ ವ್ಯಕ್ತವಾಗಿದೆ. ಬೇರೆ ಬೇರೆ ಧರ್ಮ ಹೊಂದಾಣಿಕೆ ಆಗತ್ತಾ, ಸರಿ ಅನ್ಸುತ್ತಾ, ಬೇಡ ಬೇಕು ಎಲ್ಲ ಚರ್ಚೆಗಳಾಗಿದೆ. ಕೆಲವು ಕಡೆಯಲ್ಲಿ ಅವಮಾನವೂ ಆಗಿದೆ, ಕೆಲವು ಕಡೆಯಲ್ಲಿ ಅನುಮಾನವೂ ವ್ಯಕ್ತವಾಗಿದೆ. ಇದೆಲ್ಲವನ್ನ ಮೀರಿ ಒಬ್ಬ ಹುಡುಗನನ್ನ ಪ್ರೀತಿಸಿ ಕೊನೆಯದಾಗಿ ಆತನನ್ನೇ ಮದುವೆ ಆಗೋದು, ಸವಾಲುಗಳನ್ನ ಮೆಟ್ಟು ನಿಂತು ಸಮಾಜವನ್ನ ಎದುರಿಸಿ ಆತನನ್ನೇ ಮದುವೆ ಆಗೋದು ಅಂತ ಅಂದಾಗ ಎಂಥವರಿಗಾದ್ರೂ ಕಣ್ಣೀರು ಬರುತ್ತೆ. ಅದು ಆನಂದ ಬಾಷ್ಪವೂ ಹೌದು, ಅಥವಾ ಎಲ್ಲವನ್ನ ಗೆದ್ದಿದ್ದೀವಿ ಅನ್ನುವಂಥ ಖುಷಿಯೂ ಕೂಡ ಹೌದು. ಸುಹಾನ ಕೂಡ ಅದೇ ರೀತಿಯಾಗಿ ತಮ್ಮ ಫ್ಯಾಮಿಲಿಯವರ ಮುಂದೆ ಇನ್ನೇನು ಮದುವೆ ಆಗುವ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಫ್ಯಾಮಿಲಿಯವರು ಎಲ್ಲರೂ ಕೂಡ ಅವರನ್ನ ಸಮಾಧಾನ ಮಾಡಿದ್ದಾರೆ. ಈ ಮದುವೆ ಆದಂಥ ಜೋಡಿಗೆ ಎಲ್ಲರೂ ಹರಸಿ ಆಶೀರ್ವಾದ ಮಾಡಿದ್ದಾರೆ. ಮದುವೆ ಆದರೆ ಈ ರೀತಿಯಾಗಿ ಮದುವೆ ಆಗಬೇಕು, ಯಾವುದೋ ಧರ್ಮ, ಯಾವುದೋ ಜಾತಿ, ಇನ್ಯಾವುದೋ ನೆಪವೊಡ್ಡಿ ಪ್ರೀತಿಸಿ ಬೇರೆಯವರನ್ನ ಮದುವೆ ಆಗೋದಕ್ಕಿಂತ ಈ ರೀತಿಯಾಗಿ ಪ್ರೀತಿಸಿದವರನ್ನೇ ಇಡೀ ಸಮಾಜ, ಇಡೀ ಪ್ರಪಂಚವೇ ಎದುರು ನಿಂತರು ಮದುವೆ ಆಗೋದು ಇದೇ ಒಂದು ಚಂದ ಅಂತ ಅನೇಕರು ಹೇಳಿದ್ದಾರೆ. ಸುಹಾನ ಎಲ್ರಿಗೂ ಮಾದರಿ. ಅದಲ್ಲದೆ ಹಿಂದೂ ಮುಸ್ಲಿಂ ಅಂತ ಬಡಿದಾಡುತ್ತಿರುವಂಥ ಈ ಸಂದರ್ಭದಲ್ಲಿ ಎಲ್ಲವನ್ನು ಮೀರಿದ್ದು ಪ್ರೀತಿ ಅಂತ ಹೇಳುವಂಥ ಸಾರಾಂಶವನ್ನು ಸಾರಿದ್ದು, ಬಹಳ ಸರಳವಾಗಿ ಮದುವೆ ಆಗಿದ್ದು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರಿಗೂ ಖುಷಿ ತರಿಸಿದೆ. ಸುಹಾನ ಅವರ ವಿಚಾರದಲ್ಲಿ ಅನೇಕರು ಈಗಲೂ ಕಾಂಟ್ರವರ್ಸಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಆದರೆ ಸುಹಾನ ಅದು ಯಾವುದಕ್ಕೂ ಕೂಡ ಅರಿವು ಮಾಡಿಕೊಡ್ತಾ ಇಲ್ಲ. ಹಾಗಾಗಿ ಸುಹಾನ ಒಬ್ರು ದಿಟ್ಟೆ, ಸುಹಾನ ಒಬ್ರು ಧೈರ್ಯವಂತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸುಹಾನ ಅವರು ಅದ್ಭುತವಾಗಿರ್ಲಿ, ಅವರ ಜೀವನ ಅದ್ಭುತವಾಗಿರ್ಲಿ, ಗಂಡ ಹೆಂಡತಿ ಚೆನ್ನಾಗಿ ಬಾಳಲಿ, ಈ ಸಮಾಜಕ್ಕೆ ಮಾದರಿ ಆಗ್ಲಿ, ಪ್ರೀತಿಗೆ ಮಾದರಿ ಆಗ್ಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಬಹುದು.